Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ರಸ್ತೆಯ ಬದಿಗೆ ಕಾರ್ ನಿಲ್ಲಿಸಿದ ಆಯುಷ್ ಭಾರ್ಗವ್ನತ್ತ ನೋಡುತ್ತಾ, ಅಂದರೆ ಅರ್ಥ ಆಗಲಿಲ್ಲ ಅಣ್ಣ ಎಂದು ಕೇಳಿದ. ಅರ್ಥ ಆಗುತ್ತೆ, ಸಮಯ ಕೊಡು ಎಂದವ ಅವನತ್ತ ನೋಡುತ್ತಲೂ ಇಲ್ಲ. ಅವನ ಮೊಗ ನೋಡಿದರೆ ತಾನು ಸತ್ಯ ಹೇಳಬೇಕಾಗುವುದೆಂದು ತಿಳಿದದ್ದೇ ಅವನಿಗೆ. ನನ್ನನ್ನು ನೋಡಿ ಮಾತಾಡಿದ್ರೆ ಸತ್ಯ ಹೇಳಬೇಕಾಗುತ್ತೆ ಅಂತ ನೋಡ್ದೇನೆ ಮಾತಾಡ್ತಿದ್ಯಾ ಅಣ್ಣ? ತಕ್ಷಣ ಕೇಳಿದ ಆಯು. ಒಂದೇ ಜೀವ ಎರಡು ದೇಹ ಅವರು, ಎಲ್ಲವೂ ಅರ್ಥವಾಗಿಯೇ ಬಿಡುತ್ತಿತ್ತು ಹೇಳದೆ. ಕಣ್ತೆರೆದು ಆಯುಷ್ನನ್ನು ನೋಡಿದ ಭಾರ್ಗವ್, ಸತ್ಯ ಎಲ್ರಿಗೂ ಟೆನ್ಷನ್ ಕೊಡುತ್ತೆ ಆಯು, ಅದಕ್ಕೆ ಬೇಡ ಎಂದ. ನಮಗೆಲ್ಲ ಟೆನ್ಷನ್ ಆಗುತ್ತೆ ಅಂತ ನೀನು ಯೋಚನೆ ಮಾಡುವಾಗ ನೀನೊಬ್ಬನೇ ಟೆನ್ಷನ್ ತಗೊಂಡು ಒದ್ದಾಡೋದನ್ನು ನಾನು ಸಹಿಸ್ತೀನ? ನೀನು ಒಳಗೊಳಗೆ ಕೊರಗೋದು ನನಗೆ ಒದ್ದಾಟ ಆಗೋದಿಲ್ವಾ ಅಣ್ಣ? ನಾನು ನಿನ್ನ ಜೊತೆನೇ ಹುಟ್ಟಿ ಬೆಳೆದಿರೋದು ನಿನ್ನ ಜೊತೆಯಾಗಿಯೇ ಇರೋದಕ್ಕೆ ಅಣ್ಣ. ನಿನ್ನ ಕಷ್ಟ ಸುಖ ಎಲ್ಲದರಲ್ಲೂ ನಾನು ಜೊತೆಯಾಗೇ ಇರ್ತೀನಿ ಎಂದ. ಹೇಳಲೇಬೇಕಾದ ಪರಿಸ್ಥಿತಿ ತರಬೇಡ ಆಯು ಎಂದ ಭಾರ್ಗವ್. ತನ್ನ ಮನದ ಮಾತನ್ನು ಅವನ ಮುಂದೆಯೇ ಬಿಚ್ಚಿಡುವನಲ್ಲ ಯಾವಾಗಲೂ, ಅವನ ಮಾತಿಗೆ ಕರಗಿ ಹೇಳಿಬಿಡುವನೇನೋ ಎಂಬರ್ಥದಲ್ಲಿ ಎಂದ. ವಿಷಯ ಏನು ಅಂತ ನೀನು ಹೇಳಿದರೆ ನಾನು ಟೆನ್ಷನ್ ಮಾಡ್ಕೋತೀನಿ ಅಂತ ನಿನ್ನ ಮನಸ್ಸಲ್ಲಿ ಇರಬಹುದು ಅಣ್ಣ, ಆದರೆ ನೀನು ಹೇಳದೇ ಇದ್ದರೆ ನನಗೆ ಇನ್ನೂ ಜಾಸ್ತಿನೇ ಟೆನ್ಷನ್ ಆಗುತ್ತೆ ಎಂದ ಆಯುಷ್ ಮುಂದಿದ್ದ ಖಾಲಿ ರಸ್ತೆ ನೋಡುತ್ತಾ ಕುಳಿತ. ಭಾರ್ಗವ್ ಯಾವಾಗಲೂ ಸೋತು ಬಿಡುತ್ತಿದ್ದ ಅವನ ಪ್ರೀತಿಗೆ. ಅದೇ ಸೋಲು ಮತ್ತೆ ಕಂಡ ಈಗ. ರಸ್ತೆ ನೋಡುತ್ತಾ ನಿಮಿಷ ಸುಮ್ಮನೆ ಕುಳಿತು ನಿಟ್ಟುಸಿರು ಬಿಟ್ಟವ, ನಾನು ಸೂರಿ ಮತ್ತೆ ಕಲಾನ ಹುಡುಕಿಸ್ತಿದ್ದೀನಿ ಆಯು, ಎಲ್ಲರ ಮುಂದೆ ಸತ್ಯ ಹೇಳಿಸೋದಕ್ಕೆ. ಯಾಕೆ ಏನು ಅಂತ ಪ್ರಶ್ನೆ ಮಾಡಬೇಡ, ಯಾಕಂದರೆ ಪೂರ್ತಿ ಸತ್ಯ ನಿನಗೂ ಗೊತ್ತಿಲ್ಲ. ಅವ್ರು ಸಿಕ್ಕಾಗ ಎಲ್ಲರ ಮುಂದೆನೇ ಸತ್ಯ ಹೇಳಿಸ್ತೀನಿ ಎಂದ ಗಂಭೀರವಾಗಿ ಕುಳಿತು. ವಿಷಯ ಏನೆಂದು ಅವನಿಗೆ ಸುಳಿವು ಕೊಟ್ಟನೇ ಹೊರತು ಬಿಡಿಸಿ ಹೇಳಲಿಲ್ಲ. ಇನ್ನು ಅಮೃತಾಳ ಬಗ್ಗೆ ಅವ ಹೇಳುವವನೇ ಅಲ್ಲ. ತಕ್ಷಣ ಅವನ ಮುಖ ನೋಡಿದ ಆಯುಷ್, ಅಣ್ಣ ಇದೆಲ್ಲ ಯಾಕೀಗ ಎಂದು ಕೇಳಿದ. ಆಶ್ಚರ್ಯ, ಆತಂಕ ಎಲ್ಲವೂ ಒಟ್ಟಿಗೆ ಆಗಿತ್ತವನಿಗೆ. ಹೇಳಿದ್ನಲ್ಲ ಆಯು, ಮುಂದೆ ಪ್ರಶ್ನೆ ಮಾಡಬೇಡ ಅಂತ, ಪ್ಲೀಸ್ ಎಂದವನಿಗೆ ಎಲ್ಲವನ್ನೂ ಬಿಡಿಸಿ ಹೇಳುವ ಮನಸ್ಸಿರಲಿಲ್ಲ. ಅಮೃತಾಳ ಮೋಸದ ಮೊಗವೇಕೋ ಕಣ್ಮುಂದೆ ಬಂದು ಹೋಗುತ್ತಿತ್ತು. ಆಯುಷ್ನ ಮುಗ್ಧತೆ, ಪ್ರೀತಿ, ಕಾಳಜಿ ಎಲ್ಲವೂ ಅವನನ್ನು ಪದೇ ಪದೇ ನೋಟ ತಪ್ಪಿಸುವಂತೆ ಮಾಡುತ್ತಿತ್ತು. ಆಯುಷ್ ಮುಂದೆ ಏನನ್ನೂ ಮುಚ್ಚಿಡದವ ಈಗ ಅವನ ಜೀವನದ ಕಟು ಸತ್ಯವನ್ನೇ ಮುಚ್ಚಿಟ್ಟಿದ್ದ ಅವನಿಂದ ಅವನಿಗೋಸ್ಕರ.
ಓಕೆ ಅಣ್ಣ, ಪ್ರಶ್ನೆ ಮಾಡೋದಿಲ್ಲ. ನನಗೆ ನಿನ್ನ ಮೇಲೆ ನಂಬಿಕೆ ಇದೆ. ಆದರೆ ನೀನು ಏನೇ ತೊಂದರೆ ಇದ್ದರೂ ಒಬ್ಬನೇ ನಿಭಾಯಿಸೋದಿಲ್ಲ. ನನ್ನನ್ನು ಕರೀತೀಯ, ನನಗೆ ಹೇಳದೆ ಇರೋದಿಲ್ಲ ಅಂತ ನಂಬಿದ್ದೀನಿ ಎಂದ ಆಯುಷ್ ಮಾತಲ್ಲಿ ಸಣ್ಣ ಎಚ್ಚರಿಕೆಯೇ ಇತ್ತು. ಅದನ್ನು ಕಡೆಗಣಿಸಿದ ಭಾರ್ಗವ್, ಓಕೆ ಆಯು, ನಡಿ ಈಗ ಮನೆಗೆ ಹೋಗೋಣ ಎಂದ. ಅವನ ಮಾತಿಗೆ ತಲೆ ಆಡಿಸಿದ ಆಯುಷ್ ಕಾರ್ ತಿರುಗಿಸಿದ. ಆ ರಾತ್ರಿ ಊಟ ಮುಗಿಸಿದ ನಂತರ ಎಲ್ಲರೂ ಕೋಣೆ ಸೇರಿದ್ದರು. ಆಯುಷ್ ಪಕ್ಕದಲ್ಲಿ ಮಲಗಿದ್ದ ಹೆಂಡತಿಯನ್ನು ಕಾಡಿ ಮುದ್ದಿಸುತ್ತಿದ್ದ. ಅವನ ಆ ಪ್ರೀತಿಗೆ ತಾನು ಸ್ಪಂದಿಸುತ್ತಾ ಇದೇ ತನ್ನ ಕಾರ್ಯ ಸಾಧಿಸಲು ಸರಿಯಾದ ಸಮಯವೆಂದುಕೊಂಡ ಅಮೃತ ಅವನಿಂದ ಬಿಡಿಸಿಕೊಂಡು ಅವನೆದೆಯ ಮೇಲೆ ತಲೆ ಇಟ್ಟು ಮಲಗಿದಳು. ಆಯು, ಭಾವನ ಹತ್ರ ಮಾತಾಡ್ತೀನಿ ಅಂದಿದ್ರಲ್ಲ, ಮಾತಾಡಿದ್ರಾ? ಏನಂದರು? ಏನು ಟೆನ್ಷನ್ ತಗೊಂಡಿದ್ದಾರೆ ಅವರು? ಪ್ರೀತಿಯಿಂದಲೇ ಕೇಳಿದಳು. ಸಂಜೆ ಇಬ್ಬರು ಹೊರಗಡೆ ಹೋಗಿದ್ವಿ ಅಮ್ಮು, ಲಾಂಗ್ ಡ್ರೈವ್. ಆದರೆ ನೋ ಯೂಸ್, ಅಣ್ಣ ಏನೂ ಹೇಳಿಲ್ಲ. ಹೇಳಿದ್ರೂ ಹೇಳದೇ ಇರೋ ಥರ ಮಾಡಿ ನನ್ನ ಬಾಯಿ ಮುಚ್ಚಿಸ್ಬಿಟ್ಟ ಎಂದ ಆಯುಷ್ ಅವಳ ಭುಜಕ್ಕೆ ಮುಖವಿಟ್ಟು ಮಲಗಿ. ಅವನ ಮಾತುಗಳನ್ನು ಕೇಳಿ ಉತ್ಸಾಹಗೊಂಡವಳು, ಅಂದರೆ ಏನಂತ ಹೇಳಿದ್ರು, ಏನಾದರೂ ತೊಂದರೆನಾ ಎಂದು ಕೇಳಿದವಳ ಉತ್ಸಾಹ ಏಕೆಂದು ಅರಿಯದಾದ ಆಯುಷ್. ಅವನು 4-5 ವರ್ಷದ ಹಿಂದೆ ಒಂದು ತಪ್ಪು ಮಾಡಿದ್ದ ಅಮ್ಮು, ಅದನ್ನು ಸರಿಪಡಿಸೋದಕ್ಕೆ ಹೊರಟಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಿರೋರನ್ನ ಹುಡುಕಿಸ್ತಿದ್ದಾನೆ ಎಂದವ ಎಲ್ಲವನ್ನೂ ಬಿಡಿಸಿ ಹೇಳಲಿಲ್ಲ. ಅದರ ಅವಶ್ಯಕತೆ ಅವನಿಗೆ ಇರಲಿಲ್ಲ ಎನ್ನಿಸಿತ್ತು. ಅಂದರೆ ಅರ್ಥ ಆಗೋ ಥರ ಹೇಳಿ ಆಯು, ಮುದ್ದಾಗಿ ಕೇಳಿದಳು. ಅವಳ ನಾಟಕ ಅವನಿಗೆ ಅರ್ಥವಾಗಲೇ ಇಲ್ಲ. ಆಗ ಅಣ್ಣ ಏನೋ ತಪ್ಪು ಮಾಡಿದ್ದ, ಅದರಿಂದ ಅಮ್ಮ ಅವನ ಮಧ್ಯೆ ಜಗಳ ಆಗಿ ಅಣ್ಣ ಮೊದಲಿನ ಹಾಗೆ ಮೆರೆಯೋದಿಲ್ಲ ಅಂತ ಅಮ್ಮನಿಗೆ ಮಾತು ಕೊಟ್ಟಿದ್ದಾನೆ ಅಂತ ಹೇಳಿದ್ದೆ ತಾನೇ ನಾನು ನಿನ್ನ ಮುಂದೆ. ಅದೇ ಹಳೆ ವಿಷಯ ಮತ್ತೆ ಹೊರಗೆಳಿತಿದ್ದಾನೆ ಅಣ್ಣ. ನಡೆದು ಹೋದ ಘಟನೆಯಲ್ಲಿ ಅವನು ತಪ್ಪಿಲ್ಲ ಅಂತ ತೋರಿಸೋದಕ್ಕೆ ಸತ್ಯ ಕೆದಕ್ತಿದ್ದಾನೆ ಮತ್ತೆ. ಈಗಲೂ ನನಗೆ ಅರ್ಥ ಆಗಲಿಲ್ಲ ಅಯ್ಯೋ, ಬಾವ ಏನು ತಪ್ಪು ಮಾಡಿದ್ರು ಅದನ್ನಾದರೂ ಹೇಳಿ ಮೊದಲು. ಕೇಳಿದವಳಿಗೆ ತನ್ನ ಸ್ನೇಹಿತೆ ಸೃಷ್ಟಿಯ ಜೀವನದಲ್ಲಿ ನಡೆದು ಹೋದ ಘಟನೆಯ ಬಗ್ಗೆ ಮಾತನಾಡುತ್ತಿರುವನೆಂದು ಗೊತ್ತಿದ್ದದ್ದೇ. ಸಮಯ ಬಂದಾಗ ಎಲ್ಲ ಗೊತ್ತಾಗುತ್ತೆ, ಯೋಚನೆ ಮಾಡಬೇಡ ನೀನು ಎಂದವ ಅವಳನ್ನು ತಬ್ಬಿ ಕಣ್ಮುಚ್ಚಿದ. 4 ವರ್ಷದ ಹಿಂದೆ ಭಾರ್ಗವ್ ಮಾಡಿರೋ ತಪ್ಪು ಅಂದರೆ ಸೃಷ್ಟಿ ಸಾವಿಗೆ ಕಾರಣ ಆಗಿದ್ದು. ಅದರಲ್ಲಿ ತನ್ನ ತಪ್ಪಿಲ್ಲ ಅಂತ ತೋರಿಸ್ತಾನೆ ಅಂದರೆ ಅದರ ಅರ್ಥ ಏನು? ಅವನಿಂದಾನೇ ಅಲ್ವಾ ಸೃಷ್ಟಿ ಆತ್ಮಹತ್ಯೆ ಮಾಡ್ಕೊಂಡಿದ್ದು? ಅಂದರೆ ಆ ವಿಷಯನ ಈಗ್ಯಾಕೆ ಹೊರಗೆ ತೆಗಿತಿದ್ದಾನೆ ಈ ಭಾರ್ಗವ್? ಇಷ್ಟು ದಿನ ಸುಮ್ಮನಿದ್ದು ಈಗ ಏನೋ ಮಾಡ್ತಿದ್ದಾನೆ ಈ ಭಾರ್ಗವ್ ಶರ್ಮಾ. ಇವನು ಯಾರನ್ನೋ ಹುಡುಕಿ ತಂದು ಏನಾದರೂ ಮಾಡೋದಕ್ಕೂ ಮೊದಲು ನಾನು ನಡೆದಿದ್ದ ಘಟನೆನ ಪೂರ್ಣಂಗೆ ತಿಳಿಯೋ ಹಾಗೆ ಮಾಡ್ತೀನಿ.
ಸತ್ಯ ಏನು ಅಂತ ಅವಳಿಗೆ ಗೊತ್ತಾದರೆ ಹೊಗೆ ಆಡ್ತಿರೋ ಕಟ್ಟಿಗೆ ಉರಿ ಹತ್ತುತ್ತೆ ಎಂದು ಮನದಲ್ಲೇ ಲೆಕ್ಕ ಹಾಕಿದವಳು ಮಾರನೇ ದಿನ ಪೂರ್ಣಗೆ ವಿಷಯ ತಿಳಿಸುವ ದಾರಿಯನ್ನು ಹುಡುಕಿ ನಿದ್ದೆಗೆ ಜಾರಿದಳು. ಕೋಣೆಗೆ ಬಂದು ಮಲಗಿದ ಭಾರ್ಗವನಿಗೆ ಈಗಲೂ ಫೋನ್ ಮೇಲೆಯೇ ಲಕ್ಷ್ಯವಿತ್ತು. ಕರೆ ಮಾಡಿ ಏನಾದರೂ ವಿಷಯ ತಿಳಿಸುವೆ ಎಂದಿದ್ದ ಶಿವನಿಂದ ಕರೆಯೇ ಬಂದಿರಲಿಲ್ಲ. ಊಟದ ನಂತರ ಭಾರ್ಗವ್ ತಾನೇ ಕರೆ ಮಾಡಿದ್ದ. ಆದರೆ ಶಿವ ರಿಸೀವ್ ಮಾಡಿರಲಿಲ್ಲ. ಒಂದು ಕ್ಷಣ ಮತ್ತೆ ಶಿವ ತನಗೆ ಕಾಡಿಸುತ್ತಿರುವನೇನೋ ಎನ್ನಿಸಿದರೂ ನಂಬಿಕೆ ಕಳೆದುಕೊಳ್ಳದೆ ಅವನ ಕರೆಗಾಗಿಯೇ ಕಾಯುತ್ತಿದ್ದ. ನಿದ್ದೆ ಬರ್ತಿಲ್ವಾ ನಿಮಗೆ? ಕೇಳಿದಳು ಪೂರ್ಣ ಅವನತ್ತ ತಿರುಗಿ ಮಲಗಿ. ಅವನೇನೋ ಯೋಚನೆಯಲ್ಲಿರುವ ಎಂದು ಅವನ ಮೌನವೇ ಹೇಳಿತ್ತವಳಿಗೆ. ಆದರೆ ಕೆದಕುವವಳಲ್ಲ. ಒಬ್ಬರ ಕಾಲ್ ಬರಬೇಕಾಗಿದೆ, ಅದಕ್ಕೆ ಕಾಯ್ತಿದ್ದೀನಿ ಎಂದ ಈಗಲೂ ಸೂರು ನೋಡುತ್ತಾ. ಕಾಲ್ ಬಂದರೆ ಫೋನ್ ರಿಂಗ್ ಆಗುತ್ತೆ ಅಲ್ವಾ, ಮಲ್ಕೊಳ್ಳಿ ಎಂದಳು. ಅವಳು ಹಾಗೆ ಹೇಳುವಷ್ಟರಲ್ಲಿ ಭಾರ್ಗವನ ಫೋನ್ ರಿಂಗಾಯಿತು. ತಕ್ಷಣ ಎದ್ದು ಕುಳಿತವ ಫೋನ್ ಹಿಡಿದು ನೋಡಿದ. ಶಿವ ಎಂದಿತ್ತು. ಅವಸರದಿಂದ ರಿಸೀವ್ ಮಾಡಿದವನೇ, ಹೇಳಿ ಸರ್, ಏನಾದರೂ ಗೊತ್ತಾಯ್ತಾ ಎಂದು ಕೇಳಿದ ಉಸಿರು ಬಿಗಿಹಿಡಿದು. ಎದ್ದು ಕುಳಿತ ಪೂರ್ಣ ಕೂಡ ಅವನನ್ನೇ ನೋಡುತ್ತಿದ್ದಳು. ನಿಮ್ಮ ಧ್ವನಿ ಕೇಳಿದ್ರೆ ನನ್ನ ಕಾಲ್ಗೆ ವೇಟ್ ಮಾಡ್ತಿದ್ರಿ ಅನಿಸುತ್ತೆ ಭಾರ್ಗವ್ ಎಂದ ಶಿವ. ಹೌದು ಸರ್ ಎಂದನವ. ಮೊದಲು ನಿಮಗೆ ಸಾರಿ ಕೇಳ್ತೀನಿ ಭಾರ್ಗವ್ ನಾನು. ಯಾಕಂದರೆ ನಾನು ನಿಮ್ಮ ಬಗ್ಗೆ ತಿಳಿದೇ ನಿಮ್ಮ ಕಂಪ್ಲೇಂಟ್ನ ಅಲಕ್ಷ್ಯ ಮಾಡಿದ್ದೀನಿ. ಅದರಿಂದ ನಿಮಗೆ ತೊಂದರೆ ಆಯಿತು. I am sorry ಎಂದವನ ಮಾತುಗಳು ಮೃದುವಾಗಿಯೇ ಇದ್ದವು. ಯಾಕೆ ಸರ್, ಏನಾಯಿತು? ಆತಂಕದಲ್ಲೇ ಕೇಳಿದ ಭಾರ್ಗವ್. ನೀವು ಹುಡುಕೋದಕ್ಕೆ ಕೊಟ್ಟಿರೋ ಫೋಟೋಸ್ನ ನಾನು ಮೊದಲೇ ನೋಡಿದ್ರೆ ಇಷ್ಟೊಂದು ತೊಂದರೆ ಆಗ್ತಿರಲಿಲ್ಲ ಭಾರ್ಗವ್. ಯಾಕಂದರೆ ಅವರಿಬ್ಬರು ನನಗೆ ಮೊದಲೇ ಗೊತ್ತು ಎಂದ ಶಿವನ ಮಾತು ಭಾರ್ಗವನ ಎದೆ ಬಡಿತ ಜೋರು ಮಾಡಿತು. ಏನು ಹೇಳ್ತಿದ್ದೀರಾ ಸರ್ ನೀವು? ನಿಮಗೆ ಗೊತ್ತಾ ಅವರು ಎಲ್ಲಿದ್ದಾರೆ ಸರ್? ಹಾಗಾದರೆ ನೀವು ಅವರನ್ನು ನಾಳೆನೇ ಕರ್ಕೊಂಡು ಬನ್ನಿ ಇಲ್ಲಿಗೆ ಒಂದೇ ಉಸಿರಿನಲ್ಲಿ ಹೇಳಿದ. ಹೌದು ಭಾರ್ಗವ್, ಅವರು ನನಗೆ ಮೊದಲೇ ಗೊತ್ತು. ಬೇರೆ ಏನೋ ಕೆಲಸ ಇದ್ದಿದ್ದರಿಂದ ನಾನು ಬೆಳಗ್ಗೆ ಸ್ಟೇಷನಿಗೆ ಹೋಗೋಕ್ಕಾಗಲಿಲ್ಲ. ಮಧ್ಯಾಹ್ನ ಹೋಗಿ ನೀವು ಕೊಟ್ಟಿದ್ದ ಕಂಪ್ಲೇಂಟ್ ಮತ್ತು ಫೋಟೋಸ್ ನೋಡಿದೆ. ಆ ಸುರೇಶ್ ನಮ್ಮ ಆಸ್ಪತ್ರೆಯಲ್ಲೇ ಕೆಲಸ ಮಾಡ್ತಿರೋದು. ಫೋಟೋ ನೋಡ್ತಿದ್ದ ಹಾಗೆ ನಾನು ಆಸ್ಪತ್ರೆಗೆ ಹೋಗಿ ಅವನ ಡೀಟೇಲ್ಸ್ ಕೇಳಿದೆ. ಆದರೆ 2 ದಿನದಿಂದ ಅವನು ಕೆಲಸಕ್ಕೆ ಬಂದಿಲ್ಲ ಅಂದರು. ಅವನ ಮನೆ ಅಡ್ರೆಸ್ ತೊಗೊಂಡು ಹುಡುಕಿ ಹೋಗಿದ್ದೆ. ಅವರು ಮನೆಯೂ ಖಾಲಿ ಮಾಡಿದ್ದಾರೆ ಭಾರ್ಗವ್. I think ನೀವು ಆವತ್ತು ಅವರನ್ನು ಸಿಗ್ನಲ್ನಲ್ಲಿ ನೋಡಿದ್ದೀನಿ ಅಂತ ಹೇಳಿದ್ರಲ್ಲ, ಸೊ ಅವರನ್ನು ಹುಡುಕ್ತೀರಾ ಅಂತ ಅನುಮಾನ ಬಂದಿರಬೇಕು. ಅದಕ್ಕೆ ಅವರು ಜಾಗ ಬದಲಾಯಿಸಿದ್ದಾರೆ ಎಂದ ಶಿವ ನಡೆದಿದ್ದನ್ನು ಹೇಳಿದ. ಭಾರ್ಗವನಿಗೆ ಸಣ್ಣ ಬೇಸರ ಮೂಡಿತು. ಮೌನವಾದ. I am sorry Bhargav, ನನ್ನ ತಪ್ಪಿಂದಾನೇ ಹೀಗೆಲ್ಲ ಆಗಿದ್ದು. ಬಟ್ don't worry, ಅವ್ರು ಎಲ್ಲೇ ಇದ್ದರೂ ನಾನು ಅವರನ್ನು ಕರ್ಕೊಂಡು ಬಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ ಎಂದ ಶಿವ ಮಾತು ಕೊಟ್ಟ. ಪಶ್ಚಾತ್ತಾಪ ಇತ್ತವನಿಗೆ ತನ್ನ ವರ್ತನೆಯಿಂದ. It's okay sir, ಸಾರಿ ಕೇಳಬೇಡಿ ನೀವು. ಅವರನ್ನು ಹುಡುಕಿ ಕೊಡಿ ಸರ್ ಆದಷ್ಟು ಬೇಗ ಎಂದ ಮೆತ್ತಗೆ. ಖಂಡಿತ ಭಾರ್ಗವ್, ಖಂಡಿತ ಹುಡುಕಿಕೊಡ್ತೀನಿ, ನೀವು ಯೋಚನೆ ಮಾಡಬೇಡಿ.
ಓಕೆ ಸರ್, ಗುಡ್ ನೈಟ್ ಎಂದ ಭಾರ್ಗವ್ ಫೋನ್ ಪಕ್ಕಕ್ಕಿಟ್ಟು ಕುಳಿತ ಸಪ್ಪೆ ಮುಖ ಹೊತ್ತು. ಏನಾಯ್ತು ಭಾರ್ಗವ್? ಅವನ ಮೊಗ ನೋಡಿ ಕೇಳಿದಳು ಪೂರ್ಣ. ಈ ಸಮಸ್ಯೆನ ಆದಷ್ಟು ಬೇಗ ಮುಗಿಸ್ಬೇಕು ಅಂತ ನಾನು ಒದ್ದಾಡ್ತಿದ್ರೆ ಇದು ತುಂಬ ಸಮಯ ತಗೋತಿದೆ ಪೂರ್ಣ. ನಾನು ಯಾರನ್ನೋ ಹುಡುಕ್ತಿದ್ದೆ, ಜಸ್ಟ್ ಮಿಸ್ ಆದರು ಎಂದ ಅವಳತ್ತ ನೋಡದೆ. ಏನೇ ಸಮಸ್ಯೆ ಇದ್ದರೂ ಸರಿ ಹೋಗೋದಕ್ಕೆ ಸಮಯ ಬೇಕು ಭಾರ್ಗವ್. ಯಾರನ್ನ ಹುಡುಕ್ತಿದ್ರಿ ಏನು ಅಂತ ನಾನು ಕೇಳೋದಿಲ್ಲ. ಆದರೆ ಖಂಡಿತ ಎಲ್ಲ ಸರಿ ಹೋಗುತ್ತೆ. ನೀವು ಇಷ್ಟೊಂದು ಟೆನ್ಷನ್ ಮಾಡ್ಕೋಬೇಡಿ ಎಂದಳು ಅವನ ಭುಜದ ಮೇಲೆ ಕೈ ಇಟ್ಟು. ಅವಳ ಕೈ ಹಿಡಿದ ಭಾರ್ಗವ್, ಈ ಸಮಸ್ಯೆ ಏನು, ಇದ್ರ ಹಿಂದೆ ಇರೋದನ್ನೆಲ್ಲ ನಾನು ನಿನ್ನ ಮುಂದೆ ಆದಷ್ಟು ಬೇಗ ಹೇಳ್ಕೋಬೇಕು ಪೂರ್ಣ. ಅವಳು ಕೇಳುವುದಿಲ್ಲ ಎಂದ ಮಾತಿಗೆ ಹೇಳಿದ. ಅವನ ಮನವೇಕೋ ಮೆತ್ತಗಾಗಿತ್ತು. ನೀವು ಏನೇ ಇದ್ದರೂ ನನ್ನ ಹತ್ರ ಹೇಳ್ಕೋಬೋದು ಭಾರ್ಗವ್. ನಾನು ಯಾವಾಗಲೂ ಇರ್ತೀನಿ ನಿಮಗೋಸ್ಕರ ಎಂದಳು. ನೀನು ನನ್ನನ್ನು ನಂಬ್ತೀಯಾ ಪೂರ್ಣ? ಕೇಳಿದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ನಂಬ್ತೀನಿ, ನಿಮ್ಮ ಜೊತೆಗೇ ಇರ್ತೀನಿ. ಆದರೆ ನೀವು ಹೀಗೆಲ್ಲ ಇರಬೇಡಿ ಭಾರ್ಗವ್. ನನಗೆ ತುಂಬ ಯೋಚನೆ ಆಗುತ್ತೆ ನೀವು ಹೀಗಿದ್ರೆ. ಮೈಸೂರಿನ ಕಿಂಗ್ ಕಿಂಗ್ ಥರನೇ ಇರಬೇಕು ಎಂದವಳಿಗೆ ಅವನ ಸಪ್ಪೆ ಮುಖ ನೋಡಲಾಗಲಿಲ್ಲ. ಅವ ತಬ್ಬಿದ ಅವಳನ್ನು ಮಾತನಾಡದೆ. ಅವನ ಬೆನ್ನು ಸವರಿದ ಪೂರ್ಣ, ಏನೇ ಸಮಸ್ಯೆ ಇದ್ದರೂ ಈ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ಬಗೆಹರಿಸ್ತಾನೆ. ಆ ನಂಬಿಕೆ ನನಗಿದೆ. ಈಗ ಟೆನ್ಷನ್ ಬಿಟ್ಟು ಮಲ್ಕೊಳ್ಳಿ ನೀವು ಎಂದವಳು ತನ್ನಿಂದ ಅವನನ್ನು ಸರಿಸಿ ಮಲಗಿಸಿ ತಾನೂ ಅವನ ಪಕ್ಕದಲ್ಲಿ ಮಲಗಿದಳು. ಅವ ಕಣ್ಮುಚ್ಚದೆ ಎತ್ತಲೋ ನೋಡುತ್ತಿದ್ದ. ಅವನನ್ನು ನೋಡಿದ ಪೂರ್ಣ, ಯೋಚನೆ ಮಾಡದೆ ಮಲ್ಕೊಳ್ಳಿ ಎಂದಳು ಅವನ ಕೆನ್ನೆಯ ಮೇಲೆ ಕೈ ಇಟ್ಟು. ಅವಳ ಕೈ ಹಿಡಿದು ಎದೆಗೊತ್ತಿ ಕಣ್ಮುಚ್ಚಿದ. ಪೂರ್ಣ ತನ್ನನ್ನು ತಪ್ಪು ತಿಳಿಯದಿರಲೆಂದು ಆದಷ್ಟು ಬೇಗ ಅವಳಿಗೆ ಸತ್ಯ ಹೇಳುವ ತವಕ ಭಾರ್ಗವನಿಗೆ. ಅದೇ ಸತ್ಯವನ್ನು ತನ್ನ ರೀತಿಯಲ್ಲಿ ಪೂರ್ಣಳಿಗೆ ಹೇಳುವ ಆತುರ ಅಮೃತಾಳಿಗೆ. ಹಾಗಾದರೆ ಪೂರ್ಣಳಿಗೆ ಮೊದಲು ವಿಷಯ ತಿಳಿಯುವುದು ಯಾರಿಂದ? ಬೆಳಗಾದರೆ ಅಮೃತ ಏನೋ ಮಾಡಲು ಹೊರಟಿರುವಳು. ಅವಳಿಂದಲೇ ಸತ್ಯ ತಿಳಿದರೆ ಪೂರ್ಣ ನಂಬುವಳೇ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್ ಅವರನ್ನು.